Hi, welcome back to my channel. ಇವತ್ತಿನ ದಿನ ಏನು ಸ್ಪೆಷಲ್ ಅಂತ ನಿಮಗೆಲ್ಲರಿಗೂ ಗೊತ್ತು. ಇವತ್ತು ಮಕರ ಸಂಕ್ರಾಂತಿ. ಸೊ ನಾನು ಬೆಳಗ್ಗೆ ನಾಲ್ಕೂವರೆಗೆ ಎದ್ದುಬಿಟ್ಟು ಮನೆಯನ್ನು ನೀಟಾಗಿ ಕಸ ಗುಡಿಸ್ಬಿಟ್ಟು ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ಬೆಳಗಿನ ಜಾವನ. ಯಾಕಂದರೆ ನಿನ್ನೆ ಎಲ್ಲನೂ ಮಾಡಿಕೊಂಡ್ರೆ ಮತ್ತೆ ಗಲೀಜಾಗುತ್ತೆ. ಸೊ ನಾನು ಬೆಳಗ್ಗೆ ಎದ್ದು ನೀಟಾಗಿ ಈ ಥರ ಕ್ಲೀನ್ ಮಾಡಿ ಎಲ್ಲ ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು ಲೈಟ್ ಹಾಕ್ಕೊಂಡು ನೀಟಾಗಿ ಒರೆಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಈ ಒಂದು ಒಂದು ಸಂಕ್ರಾಂತಿ ಹಬ್ಬ ನಮಗೆ ತುಂಬಾ ಸ್ಪೆಷಲ್. ಯಾಕೆ ಅಂತಂದರೆ ನಮ್ಮ ಹಸ್ಬೆಂಡ್ ಬರ್ತಡೇ ಸಹ ಇವತ್ತೇ. ಸೊ ನಾನು ಸ್ವಲ್ಪ ಬೇಗನೆ ಎದ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀನಿ. ನೋಡಿ, ಬಣ್ಣದ ರಂಗೋಲಿ ಹಾಕಿದ್ದೀನಿ. ನೋಡಿ, ಆಚೆ ತುಂಬಾ ಕತ್ತಲು, ಚಳಿ. ಸೊ ನಾನು ನನ್ನ ಮಗಳನ್ನ ಸಹ ಸ್ವಲ್ಪ ಹೆಲ್ಪ್ಗೆ ಬಾಮ್ಮ ಅಂತ ಕರ್ಕೊಂಡು ಬಂದೆ. ಅವಳು ಸಹ ಕಲರ್ನ ಫಿಲ್ ಮಾಡ್ತಿದ್ದಾಳೆ. ನೀವು ಈ ಥರ ರಂಗೋಲಿ ಬಿಡಿಸ್ತೀರಾ ಫ್ರೆಂಡ್ಸ್? ಯಾವ ಥರ ರಂಗೋಲಿ ನಿಮ್ಗೆ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಬಿಲ್ಡಿಂಗಲ್ಲಿ ನೋಡಿ ಯಾರೂ ಎದ್ದಿಲ್ಲ, ಎಲ್ಲ ಮಲ್ಕೊಂಡಿದ್ದಾರೆ. ಸೊ ನಾನು ಬೇಗ, ನಮ್ಮದು ಕೆಳಗಡೆ ಮನೆ ಅಲ್ವಾ, ಸೊ ಬೇಗ ಎದ್ದುಬಿಟ್ಟು ನಾನು ಈ ಥರ ಆಚೆ ಕೆಲಸ ಎಲ್ಲ ಬೇಗ ಫಿನಿಷ್ ಮಾಡಿಕೊಂಡ್ರೆ ಮತ್ತೆ ಪೂಜೆ ಮಾಡೋದಕ್ಕೆ ಟೈಮ್ ಬೇಗ ಆಗುತ್ತೆ, ಒಳ್ಳೆ ಟೈಮಲ್ಲಿ ಪೂಜೆ ಮಾಡ್ಬೋದು ಅಂದ್ಬಿಟ್ಟು ನಾನು ಬೇಗ ಬೇಗ ಈ ಥರ ರಂಗೋಲಿ ಬಿಡಿಸ್ತಾ ಇದ್ದೀನಿ. ನನ್ನ ಮಗಳು ಕಲರ್ನ ಫಿಲ್ ಮಾಡ್ತಾ ಇದ್ದಾಳೆ. ಈ ಥರ ಸಿಂಪಲ್ಲಾಗಿ ರಂಗೋಲಿಗಳನ್ನ ಈ ಹಬ್ಬಕ್ಕೆ ಅಂತಲೇ ಕೆಲವೊಂದು ರಂಗೋಲಿಗಳು ತುಂಬಾ ಫೇಮಸ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಸೂಪರಾಗಿ ಬಂದಿದೆ. ಈ ಥರ ಸಿಂಪಲ್ಲಾಗಿ ಬಿಡಿಸ್ಬಿಟ್ಟು ಆ ಕಡೆ ಈ ಕಡೆ ಕಬ್ಬನ್ನು ನಾನು ರಂಗೋಲಿ ಮಧ್ಯದಲ್ಲಿ ಹಾಕಿದ್ದೀನಿ. ಮತ್ತು ಹ್ಯಾಪಿ ಪೊಂಗಲ್ ಅಂತ ಬರೆದಿದ್ದೀನಿ. ಹೇಗಿದೆ ಫ್ರೆಂಡ್ಸ್ ಈ ರಂಗೋಲಿ? ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ತುಳಸಿ ಗಿಡದ ಮುಂದೆ ಒಂದು ಸಣ್ಣ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇದೇ ಥರ ಹಾಕೋಣ ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟು ಇದೇ ಥರ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಸಿಂಪಲ್ಲಾಗಿ ಒಂದು ರಂಗೋಲಿಯನ್ನು ಬಿಡಿಸಿದ್ದಾಗಿದೆ. ನೋಡಿ ಫ್ರೆಂಡ್ಸ್, ತುಂಬಾ ಕತ್ತಲು, ಆಚೆ ಚಳಿ, ಬಟ್ ಏನು ಮಾಡೋದು, ಬೇಗ ಬೇಗ ಈ ಒಂದು ಕೆಲಸವನ್ನು ಮುಗಿಸ್ಬಿಡೋಣ ಅಂದ್ಬಿಟ್ಟು ಬೇಗ ಬಣ್ಣದ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ.
ನಿಮ್ಗೆ ಈ ವ್ಲಾಗ್ಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ, ನಮ್ಮ ರಾಮು ಕಾಯ್ತಾ ಇದ್ದಾನೆ, ನಾವು ಒಳಕ್ಕೆ ಹೋಗ್ಬಿಟ್ರೆ ಬಂದುಬಿಟ್ಟು ರಂಗೋಲಿ ಮೇಲೆ ಹೊರಳಾಡ್ಬಿಟ್ಟು ಕೆಡಿಸ್ಬಿಡೋಣ ಅಂತ. ನೋಡಿ, ನಮ್ಮ ರಾಮು ಕಾಯ್ತಾ ಇದ್ದಾನೆ. ಸೊ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅದನ್ನು ಓಡಿಸ್ಬಿಟ್ಟು ಒಳಕ್ಕೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇದು ತುಳಸಿ ಗಿಡದ ಮುಂದೆ ಈ ಥರ ಸಿಂಪಲ್ಲಾಗಿ ಬಿಡಿಸಿದ್ದೀನಿ. ಇಲ್ಲಿ ಒಂದು ಆಲೋವೆರಾ ಗಿಡ ಇದೆ, ಆ ವಾಸ್ತು ಗಿಡ ಇದೆ, ಮತ್ತು ಸಿಂಪಲ್ಲಾಗಿ ಎರಡು ಶೋ ಗಿಡಗಳನ್ನ ನಾನು ಈ ಥರ ಇಟ್ಕೊಂಡಿದ್ದೀನಿ. ಆಲೋವೆರಾ ಇದೆ ನೋಡಿ ಫ್ರೆಂಡ್ಸ್. ಕತ್ತಲಲ್ಲಿ ಬೇಗ ಬೆಳಕಾಗ್ಬಿಟ್ರೆ ಮತ್ತೆ ಕೆಲಸ ಎಲ್ಲ ಲಾ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ಬೇಗನೆ ಎದ್ಬಿಟ್ಟು, ನಮ್ಮ ರಾಮು ನೋಡಿ ರೋಡಲ್ಲಿ ಹೋಗಿ ನಿಂತಿದ್ದಾನೆ. ಹೇಗಿದೆ ಫ್ರೆಂಡ್ಸ್ ಈ ರಂಗೋಲಿ? ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಯಾವ ಥರ ರಂಗೋಲಿ ಬಿಡಿಸ್ತೀರಾ ಅಂತ ಹೇಳಿ. ನೋಡಿ, ಬೆಳಗ್ಗೆ ಏಳು ಗಂಟೆಯಲ್ಲಿ ಈ ಥರ ಕಾಣಿಸ್ತಿದೆ ರಂಗೋಲಿ. ಹೇಗಿದೆ ಫ್ರೆಂಡ್ಸ್? ಇದು ರಥ ರಥದ ರಂಗೋಲಿ ಅಂತಾರೆ ಇದನ್ನು. ನೋಡಿ, ಆಲ್ರೆಡಿ ಬೆಳಕಾಗಿದೆ. ನಮ್ಮ ರಾಮು ಆ ರಂಗೋಲಿನ ಏನು ಮಾಡಿಲ್ಲ, ಆದರೆ ಯಾರ್ದೋ ಚಪ್ಪಲಿ ತಂದು ಕಚ್ಚುತ್ತಾ ಇದ್ದಾನೆ ನೋಡಿ. ಆಚೆ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ಒಳಗಡೆ ಬಂದೆ. ನೀಟಾಗಿ ಸ್ನಾನ ಮಾಡಿ ಈ ಒಂದು ದೇವ್ರ ಗುಡಿಯನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ನೆನ್ನೆ ಹಾಕಿರುವಂಥ ಹೂವನ್ನು ನೀಟಾಗಿ ತೆಗೆದುಬಿಟ್ಟು ಈ ಥರ ನೀಟಾಗೆಲ್ಲ ಒರೆಸ್ ಒಂದು ಬಟ್ಟೆಯನ್ನು ತಗೊಂಡು ನೀಟಾಗಿ ಒರೆಸ್ಕೊಬೇಕು. ಯಾಕಂದರೆ ಗಂಧದ ಕಡ್ಡಿ ಡಸ್ಟ್ ಎಲ್ಲ ಇರುತ್ತಲ್ವ, ಸೊ ನಾನು ನೀಟಾಗೆಲ್ಲ ಒರೆಸ್ಕೊತಾ ಇದ್ದೀನಿ. ಈ ಫೋಟೋಗಳನ್ನ ಸಹ ನೀಟಾಗಿ ಒಂದು ಶುದ್ಧವಾಗಿರೋ ಒಂದು ಬಟ್ಟೆಯನ್ನು ತಗೊಂಡು ಈ ಥರ ನೀಟಾಗಿ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ನಾನು ಇಟ್ಕೊಂಡು ಇಟ್ಕೊತಾ ಇದ್ದೀನಿ. ನೀವು ಹಿಂಗೇನಾ ಫ್ರೆಂಡ್ಸ್ ಮನೆಯಲ್ಲಿ ಡೆಕೋರೇಟ್ ಮಾಡೋದು ದೇವ್ರ ಗುಡಿನ? ದಯವಿಟ್ಟು ಹೇಗೆ ಮಾಡ್ತೀರಾ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಅರಿಶಿನ ಕುಂಕುಮವನ್ನು ಈ ಥರ ಇಡ್ತಾ ಇದ್ದೀನಿ. ಹೂವು ಹೂವು ಸ್ವಲ್ಪ ಈ ಥರ ನೀಟಾಗಿ ಹಾರಗಳ ಥರ ಪೋಣಿಸ್ಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಥರ ಪೋಣಿಸ್ಕೊಂಡಿರುವಂಥ ಹಾರವನ್ನು ನೀಟಾಗಿ ಫೋಟೋಸ್ಗೆ ಹಾಕ್ತಾಯಿದ್ದೀನಿ.
ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಹೂವನ್ನು ಇಟ್ಬಿಟ್ಟು ಕಳಶಕ್ಕೆ ನೀಟಾಗಿ ಸ್ವಲ್ಪ ಕು ಇಟ್ಟಿದ್ದೀನಿ. ಮತ್ತು ಇಲ್ಲಿ ಗಣೇಶ ಒಂದು ಮೂರ್ತಿ ಇದೆ ಸಣ್ಣದು, ಅದಕ್ಕೆ ಸ್ವಲ್ಪ ಹೂವನ್ನು, ಯೆಲ್ಲೋ ಕಲರ್ ಹೂವನ್ನು, ಚಾಮಂತಿ ಹೂವನ್ನು ಇಟ್ಟಿದ್ದೀನಿ. ಕಳಶಕ್ಕೆ ಬಿಳಿ ಹೂವನ್ನು ಸುತ್ತಿದ್ರೆ ತುಂಬಾ ಶ್ರೇಷ್ಠ. ಅದಕ್ಕೆ ನಾನು ಬಿಳಿ ಒಂದು ಕಾಕಡ ಹೂವಿನ ಹೂವನ್ನು ಸುತ್ತಿದ್ದೀನಿ. ನಾನು ಈ ಥರ ವಿಳೆದೆಲ್ಲ ಇಟ್ಬಿಟ್ಟು ಕಳಶಕ್ಕೆ ನೀವು ಇದೇ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಆಲ್ರೆಡಿ ಎಲ್ಲ ಡೆಕೋರೇಟ್ ಆಗಿದೆ. ನಾನು ಪೂಜೆ ಮಾಡೋ ವಿಡಿಯೋವನ್ನು ಇದಕ್ಕೆ ಅಪ್ಲೋಡ್ ಮಾಡ್ತಿಲ್ಲ, ಸೊ ನಾನು ಮಾಡೋದಕ್ಕೆ ಇಷ್ಟನೂ ಆಗಲ್ಲ ಫ್ರೆಂಡ್ಸ್. ಈ ಥರ ಜಸ್ಟು ಡೆಕೋರೇಟ್ ಮಾಡೋದು ಹೇಗೆ ಅಂತ ಈ ಒಂದು ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಳಗಡೆ ಎಲ್ಲ ಕೆಲಸ ಆಯಿತು. ಈಗ ನಾನು ದೇವ್ರ ಗುಡಿ ಮುಂದೆ ಒಂದು ಸಿಂಪಲ್ಲಾಗಿ ಈ ಥರ ಬಣ್ಣದ ರಂಗೋಲಿ ಹಾಕೋಣ, ಏಕೆಂದರೆ ಸ್ವಲ್ಪ ಅಷ್ಟೋ ಇಷ್ಟೋ ಉಳಿದೇ ಇರುತ್ತೆ ರಂಗೋಲಿ ಪುಡಿ, ಬಣ್ಣದ ರಂಗೋಲಿ ಪುಡಿ. ಅದನ್ನು ಯಾಕೆ ವೇಸ್ಟ್ ಮಾಡೋದು? ಈ ಥರ ಒಂದು ಸಿಂಪಲ್ಲಾಗಿ ದೇವ್ರ ಗುಡಿ ಮುಂದೆ ಹಾಕಿದ್ರೆ ಲುಕ್ಕು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಸಿಂಪಲ್ಲಾಗಿರೋ ಒಂದು ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಅದಕ್ಕೆ ಕಲರ್ನ ಫಿಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇನ್ನು ದೇವ್ರ ದೇವ್ರಿಗೆ ಪೂಜೆ ಮಾಡೋ ಟೈಮ್ ಆಗಿದೆ. ಅಷ್ಟರೊಳಗಾಗಿ ನಾನು ಬೇ ಇನ್ನು ಮಿಕ್ಕಿದ ಕೆಲಸ ಎಲ್ಲ ನೀಟಾಗಿ ಮಾಡ್ಕೊಬೋದಲ್ವ. ಮತ್ತು ಇನ್ನೂ ಅಡುಗೆ ಮನೆಗೆ ಹೋಗಿಲ್ಲ, ಅಡುಗೆ ಅಡುಗೆಗೇನು ಏರ್ಪಾಟು ಮಾಡಿಲ್ಲ. ಸೊ ಫಸ್ಟು ನಾನು ಪೂಜೆ ಮಾಡಿ ಅಡುಗೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಅದಕ್ಕೆ ಸೊ ಹೊರಗಡೆ ಎಲ್ಲ ಕೆಲಸ ಮುಗೀತು, ರಂಗೋಲಿ ಎಲ್ಲ ಹಾಕಿದ್ದಾಯಿತು. ನಾನು ಮತ್ತೆ ಈಗ ದೇವ್ರ ಗುಡಿನೆಲ್ಲ ಈ ಥರ ಡೆಕೋರೇಟ್ ಮಾಡಿಕೊಂಡೆ. ಮತ್ತು ದೇವ್ರ ಗುಡಿ ಮುಂದೆ ಒಂದು ಈ ಥರ ಸಿಂಪಲ್ಲಾಗಿ ಒಂದು ರಂಗೋಲಿಯನ್ನು ಹಾಕಿಬಿಟ್ರೆ ಆ ಕೆಲಸನೂ ಮುಗಿಯುತ್ತೆ ಅಂದ್ಬಿಟ್ಟು ನಾನು ಈ ಥರ ಬೇಗ ಬೇಗ ರಂಗೋಲಿ ಪುಡಿಯನ್ನು ಹಾಕಿ ಈ ಥರ ಈ ಥರ ಕಲರ್ ಫಿಲ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ರಂಗೋಲಿ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ಥರ ಸಿಂಪಲ್ಲಾಗಿ ಹಾಕ್ಕೊಂಡ್ರೆ ಅಲ್ಲಿ ಸ್ವಲ್ಪ ಸ್ಪೇಸ್ ಇದ್ದೇ ಇರುತ್ತೆ ಅಲ್ವಾ, ದೇವ್ರ ಗುಡಿ ಮುಂದೆ ಯಾರು ಓರ ಹೋರಾಡಲ್ಲ, ಮಕ್ಕಳು ಇರೋದಿಲ್ಲ. ಸೊ ನಾವು ಈ ಥರ ನೀಟಾಗಿ ಹಾಕ್ಕೊಂಡು ಡೆಕೋರೇಟ್ ಮಾಡ್ಬೋದು. ನಾನು ಮಾಮೂಲಿ ದಿನಗಳಲ್ಲಾದರೆ ಕೇವಲ ರಂಗೋಲಿ ಪುಡಿಯಿಂದ ಹಾಕ್ತೀನಿ. ಈ ಒಂದು ಸ ಸ್ಪೆಷಲ್ ಅಲ್ವಾ ಈ ಒಂದು ಹಬ್ಬಕ್ಕೆ ಅಂತಲೇ ನಾನು ಕಲರ್ನ ಹಾಕ್ತಾಯಿದ್ದೀನಿ. ನೋಡಿ, ಮಧ್ಯದಲ್ಲಿ ಹ್ಯಾಪಿ ಪೊಂಗಲ್ ಅಂತ ಬರೆದೆ. ಈ ಥರ ನಾವು ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಡಿಸೈನ್ಸ್ನ ನಾವು ಈ ಥರ ಮಾಡ್ಕೊಬೋದು.
ತುಂಬಾ ಸಿಂಪಲ್ಲಾಗಿ ಚೆನ್ನಾಗೂ ಬಂದಿದೆ ನೋಡೋದಕ್ಕೆ. ಹೆಣ್ಮಕ್ಳಿಗೆ ಈ ಹಬ್ಬ ಅಂದ್ರೇ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಈ ಥರ ಯಾವಾಗ ಬೇಕೋ ನಮ್ಗೆ ಇಷ್ಟ, ಯಾವ ಥರ ಇಷ್ಟನೋ ಆ ಥರ ರಂಗೋಲಿಗಳನ್ನ ಬಿಡಿಸ್ಕೊಬೋದು. ಅದಕ್ಕೆ ಕಲರ್ನ ಈ ಥರ ಬಣ್ಣಗಳನ್ನ ಈ ಥರ ತುಂಬಿಸಿದಾಗ ತುಂಬಾ ನೋಡೋದಕ್ಕೆ ಸುಂದರವಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರಂಗೋಲಿ ಯಾ ಹೇಗಿದೆ ಅಂತ ತಿಳಿಸಿ. ಎಲ್ಲ ಆಗಿದೆ, ಇನ್ನೇನು ಪೂಜೆ ಒಂದು ಬಾಕಿ ಇದೆ. ನೋಡಿ, ಮಧ್ಯದಲ್ಲಿ ನಾನು ಈ ಸಗಣಿಯನ್ನು ತರಿಸಿದ್ದೆ ನಮ್ಮ ಅಣ್ಣ ಹತ್ರ. ಈ ಒಂದು ಸಗಣಿನ ಈ ಥರ ಅರಿಶಿನ ಕುಂಕುಮ ಇಟ್ಬಿಟ್ಟು ಮಧ್ಯದಲ್ಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಗರಿಕೆನ ಚುಚ್ಚಿ ಅರಿಶಿನ ಕುಂಕುಮನ ಇಟ್ಬಿಟ್ಟು ಆ ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು. ಈ ಆಲ್ಮೋಸ್ಟ್ ಹಳ್ಳಿಗಳ ಕಡೆ ನೋಡಿರ್ತೀರ ನೀವು, ಈ ಭತ್ತದ ಕಣ, ಆಮೇಲೆ ರಾಗಿ ಕಣ ಮತ್ತು ಕಡಲೆಕಾಯಿ ಈ ಥರ ಬೆಳೆದಿರ್ತಾರಲ್ವ, ಆ ಒಂದು ಬೆಳೆಗೆ ಈ ಥರ ಒಂದು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನಾನು ಸೊ ನಾನು ಈ ಥರ ಇಟ್ಬಿಟ್ಟು ಈ ಪೂಜೆ ಮಾಡೋಣ ಅಂದ್ಬಿಟ್ಟು ಈ ಥರ ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು. ನೋಡಿ, ಆ ಕಡೆ ಈ ಕಡೆ ಕಬ್ಬನ್ನು ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕಲರ್ ಫಿಲ್ ಮಾಡಿದ್ದೀನಿ. ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಪೂಜೆ ಆಗಿದೆ ನಮ್ಮ ಮನೆಯಲ್ಲಿ. ನಾನು ಪೂಜೆ ಮಾಡುವಂಥ ವಿಡಿಯೋನ ನಾನು ಹಾಕಿಲ್ಲ. ಸೊ ನಾನು ಪೂಜೆ ಎಲ್ಲ ಮಾಡಿ ಒನ್ ಅವರ್ ಆದಮೇಲೆ ಈ ಒಂದು ವಿಡಿಯೋವನ್ನು ಮಾಡಿ ಅದಕ್ಕೆ ಎಡಿಟ್ ಮಾಡಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ದೇವ್ರ ಗುಡಿ ಹೇಗಿದೆ, ಡೆಕೋರೇಟ್ ಮಾಡಿರುವಂಥ ಒಂದು ಸ್ಟೈಲ್ ಹೇಗಿದೆ, ಮತ್ತು ನನ್ನ ರಂಗೋಲಿ ಹೇಗಿದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋ ಉದ್ದೇಶ ಇಷ್ಟೇ. ಎಷ್ಟೋ ದಿನಗಳಿಂದ ನಾನು ಈ ಥರ ವ್ಲಾಗ್ಸ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ಮಾಡೋಕ್ಕಾಗಿಲ್ಲ. ನಾನು ಕುಕ್ಕಿಂಗ್ ಚಾನಲ್ಸೇ ಮಾಡ್ಕೊಂಡು ಬಂದಿರೋದ್ರಿಂದ ಇದು ಫಸ್ಟು ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಅಂದರೆ ಡ ಒಂದು ಮಾಮೂಲಿ ಜನ್ರಲ್ ಆಗಿರೋ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಈ ಒಂದು ಲಾ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂಕ್ರಾಂತಿ ಹಬ್ಬ ಅಂತಂದರೆ ಎಕ್ಸ್ಪೆಷಲಿ ಜಾಸ್ತಿ ಏನು ನಾವು ಯೂಸ್ ಮಾಡ್ತೀವಿ ಅಂದರೆ ಕಬ್ಬನ್ನು ಯೂಸ್ ಮಾಡ್ತೀವಿ, ಮತ್ತು ಎಳ್ಳು ಬೆಲ್ಲವನ್ನು ತಿಂತೀವಿ. ಹಾಗೆ ಆ ಒಂದು ಸೀಸನಲ್ಲಿ ಬೆಳೆದಿರ್ತೀವಲ್ಲ ಹಸಿ ಹಸಿ ಕಡಲೆಕಾಯಿ ಮತ್ತು ಸಿಹಿ ಗೆಣಸನ್ನು ನಾವು ಯೂಸ್ ಮಾಡ್ತೀವಿ. ಮತ್ತು ಈ ಒಂದು ಹಬ್ಬಕ್ಕೆ ಅಡುಗೆ ಅಂದರೆ ಹಿತ್ಕಿನ ಬೇಳೆ ಸಾಂಬಾರು, ಅನ್ನ, ಮುದ್ದೆ ಮಾಡ್ತೀವಿ, ಅಕ್ಕಿ ಪಾಯಸ ಅಥವಾ ಪೊಂಗಲ್ಲು ಅಥವಾ ಖಾರ ಪೊಂಗಲ್ ಎಲ್ಲ ಮಾಡ್ತೀವಿ. ಸೊ ನಮ್ಮ ಮನೆಯಲ್ಲಿ ಎಲ್ಲನೂ ಮಾಡಿ ಮತ್ತು ಇದು ನಾನು ನಮ್ಮ ಮಕ್ಕಳಿಗೆ ತಿನ್ನಲಿ ಅಂತ ಅಂದ್ಬಿಟ್ಟು ಈ ಒಂದು ಕಬ್ಬು, ಎಳ್ಳು, ಬೆಲ್ಲ ಮತ್ತು ಬೇಯಿಸಿರೋ ಬೇಯಿಸಿರುವಂತಹ ಒಂದು ಕಡಲೆಕಾಯಿ, ಹಾಗೆ ಬೇಯಿಸಿರುವಂತಹ ಸಿಹಿ ಗೆಣಸನ್ನು ಈ ಥರ ಕೊಡ್ತಾಯಿದ್ದೀನಿ.
ನಿಮ್ಮ ಮನೇಲೂ ಹೀಗೇನಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಹೇಗಿದೆ ಒಂದು ವ್ಲಾಗ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಒಂದು ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಆ ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಮಾಡಬೇಕಪ್ಪ ಅನ್ನೋ ಒಂದು ಇಂಟ್ರೆಸ್ಟ್ ಬರುತ್ತೆ. ಇದಕ್ಕೆ ಮುಂಚೆ ನಾನು ಕುಕ್ಕಿಂಗ್ ವ್ಲಾಗ್ಸ್ನ ತುಂಬ ಮಾಡಿದ್ದೀನಿ. ದಯವಿಟ್ಟು ಕುಕ್ಕಿಂಗ್ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Once again happy Makara Sankranti for all. ಯಾರೇ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲ thank you. Bye.